ಬಂಧುಗಳೇ, ಆಂಗ್ಲ ಕವಿ ಒಂದು ಮಾತನ್ನು ಹೇಳ್ತಾನೆ, if the health is lost, nothing is lost. If the wealth is lost, something is lost. If the character is lost, everything is lost ಅಂತ. ಇವತ್ತು ಪ್ರತಿಯೊಬ್ಬ ಬದುಕಿನಲ್ಲಿ ಮನುಷ್ಯ ಆಸ್ತಿಯನ್ನು ಹಾಳು ಮಾಡಿಕೊಂಡ್ರೆ ಮತ್ತೆ ಮರಳಿ ಸಂಪಾದನೆ ಮಾಡ್ಬೋದು. ಆರೋಗ್ಯವನ್ನ ಹಾಳು ಮಾಡಿಕೊಂಡ್ರೆ ಸ್ವಲ್ಪ ಸಮಥಿಂಗ್ is lost. ಆದ್ರೆ ಮನುಷ್ಯ ತನ್ನ ಬದುಕಿನಲ್ಲಿ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಂಡ್ರೆ ಇಡೀ ಬದುಕನ್ನ ಹಾಳು ಮಾಡ್ಕೊಂಡಂತೆ. Character is lost, everything is lost. ಇವತ್ತು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಪುಣ್ಯಭೂಮಿಯಲ್ಲಿ ಒಬ್ಬ ಸಚ್ಚಾರಿತ್ರ್ಯವಂತ ಸ್ವಾಮಿ ವಿವೇಕಾನಂದಂತೆ ತೋರುವಂತ ಒಬ್ಬ ಜ್ಞಾನ ಯುವ ಸನ್ಯಾಸಿ ನಿಮ್ಮೂರಿಗೆ ಸಿಕ್ಕಿದ್ದಾರೆ. ಪರಮ ಪೂಜ್ಯ ಮುರುಗೇಂದ್ರ ಶ್ರೀಗಳು ಒಬ್ಬೇ ಒಬ್ಬ ಮಗನನ್ನ ಇವತ್ತು ಮಠಕ್ಕೆ ಧಾರೆ ಎರೆದು ಕೊಟ್ಟಿದ್ದಾರಲ್ಲ, ಅವರ ನಿಸ್ವಾರ್ಥದ ಸೇವೆಗೆ ನೀವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಲೇಬೇಕು. ನೀವೆಲ್ಲ ಏನ್ ಬೇಕಾದ್ದು ದಾನ ಮಾಡ್ಬೋದು, ಲಕ್ಷ ಕೊಡ್ಬೋದು, ಎರಡು ಲಕ್ಷ ಕೊಡ್ಬೋದು, ಹತ್ತು ಲಕ್ಷ ಕೊಡ್ಬೋದು. ಆದ್ರೆ ನಿಮ್ಮ ಮಗನನ್ನ ನೀವು ಮಠಕ್ಕೆ ಕೊಡ್ರಿ ನೋಡೋಣ. ಆದ್ರೆ ನಮ್ಮ ಮುರುಗೇಂದ್ರ ಸ್ವಾಮಿಗಳು ಒಬ್ಬ ಸ್ಫುರದ್ರೂಪಿ ಯುವಕರಾಗಿರುವಂಥ ಪರಮ ಪೂಜ್ಯ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮಿಗಳನ್ನ ಮಠಕ್ಕೆ ಸನ್ಯಾಸಿಗಳನ್ನಾಗಿ ಮಾಡಿರುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ದೊಡ್ಡ ಸೇವೆ. ಅಂತ ನಿಸ್ವಾರ್ಥದ ತ್ಯಾಗಕ್ಕೆ ನಮ್ಮ ಪರಮ ಪೂಜ್ಯ ಮುರುಗೇಂದ್ರ ಶ್ರೀಗಳು ಆದರ್ಶ ಆಗ್ತಾರೆ. ಅಂಥ ಪೂಜ್ಯರ ಇವತ್ತು ಈ ಊರಿನಲ್ಲಿ ಹಲವಾರು ವರ್ಷಗಳ ಕಾಲ ಈ ಊರಿನ ಧಾರ್ಮಿಕ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಇವತ್ತು ಪಟ್ಟದ್ದೇವರ ಹಿರೇಮಠವನ್ನು ಕಲ್ಲಿನಿಂದ ಕಲ್ಲಿನ ಮಹಾದ್ವಾರವನ್ನು ಕಟ್ಟಿಸಿ ಬಹಳ ಅದ್ಭುತವಾಗಿ ಆ ಮಠವನ್ನು ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ, ಆ ಮಠದ ಮೂಲಕವಾಗಿ ಧಾರ್ಮಿಕವಾಗಿರುವಂಥ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಈ ಕೋಲಾರದ ಇತಿಹಾಸದಲ್ಲಿ ಒಂದು ಹೊಸ ದಿಕ್ಕನ್ನು ಅವರು ಅನಾವರಣ ಮಾಡಿದ್ದಾರೆ. ಈ ಮಠದ ಇತಿಹಾಸ ಅದ್ಭುತವಾಗಿದೆ. ಈ ಮಠದ ಪರಂಪರೆ ಇನ್ನೂ ಉಜ್ವಲವಾಗಿ ಬೆಳೀಲಿ. ಇವತ್ತು ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ನಾಲ್ಕು ದಿನಗಳ ಕಾಲ ಅದ್ಭುತವಾಗಿ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಂಥ ನೂರಾರು ಕಾರ್ಯಕ್ರಮಗಳನ್ನು ಸಂಘಟಿಸಿ ವಿಶೇಷವಾಗಿರುವಂಥ ಅನುಭವ ಇದೆ. ಭಾಳ ಜನ ಅಥಣಿ ಸ್ವಾಮಿಗಳು ಅವ್ರ ಜೊತೆಗಿದ್ದಾರೆ ಅಂತ ನಮ್ಮ ಗಚ್ಚಿನ ಮಠದಲ್ಲಿ ಓದಿರೋದ್ರಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡಲೇಬೇಕು. ಅಳಿಲು ಸೇವೆಯಾಗಿ ಅವ್ರ ಜೊತೆಗೆ ಮಾರ್ಗದರ್ಶನ ಜೊತೆ ಜೊತೆಗಿದ್ದೀವಿ ಅಷ್ಟೇ. ಆದರೆ ಒಬ್ಬ ಪ್ರಬುದ್ಧ ಸ್ವಾಮಿಗಳು ಅಷ್ಟೇ ಕರಾರುವಕ್ಕಾಗಿ ತಮ್ಮ ಚಿಂತನೆಗಳನ್ನು ಹೇಳೋದ್ರ ಮೂಲಕವಾಗಿ ಈ ನಾಡಿನಲ್ಲಿ ಪ್ರವಚನದ ಮೂಲಕವಾಗಿ ಒಂದು ಪರಿವರ್ತನೆಯನ್ನು ತರುವಂಥ ಅದ್ಭುತವಾಗಿರುವಂಥ ಸೇವೆಯನ್ನು ಪ್ರಭುಕುಮಾರ ಶ್ರೀಗಳು ಮಾಡ್ತಾ ಇದ್ದಾರೆ. ಇವತ್ತು ಇಂದಿನಿಂದ ನಿಮ್ಮೂರಿನ ಹೊಸ ಇತಿಹಾಸ ಪ್ರಾರಂಭವಾಯಿತು. ಪ್ರತಿ ಎರಡು ವರ್ಷಕ್ಕೆ ಇಂಥ ಅದ್ಭುತವಾಗಿರುವಂಥ ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಪಟ್ಟದೇವರು ಹಿರೇಮಠದಿಂದ ನಾನು ಮಾಡ್ತೀನಿ ಬುದ್ಧಿ ಅಂತ ಹೇಳ್ತಾ ಇದ್ರು. ಅವರಿಗೆ ಸಮಾಜದ ಮೇಲೆ ಅಪಾರವಾಗಿರುವಂಥ ಪ್ರೀತಿ, ವಿಶ್ವಾಸ, ಕಾಳಜಿ, ಜನಪರ ಮತ್ತು ಜೀವಪರವಾಗಿರುವಂಥ ಕಾಳಜಿ ಪರಮ ಪೂಜ್ಯರಲ್ಲಿರುವಂಥದ್ದು ನಿಜವಾಗ್ಲೂ ನಿಮ್ಮೂರಿಗೆ ಒಬ್ಬ ಸಾತ್ವಿಕ ಶಿವಾಚಾರ್ಯರು ಸಿಕ್ಕಿರುವಂಥದ್ದು ನಿಮ್ಮೂರಿನ ಪುಣ್ಯ, ನಿಮ್ಮೂರಿನ ಪುಣ್ಯ ಅಂತ ಪರಮಪೂಜ್ಯರ ನೇತೃತ್ವದಲ್ಲಿ ನಾಳೆನೂ ಕೂಡ ನಾಲ್ಕು ನಾಲ್ಕು ಜನ ಜಗದ್ಗುರುಗಳ ಉತ್ಸವ ಜೊತೆಗೆ ಅದ್ಭುತವಾಗಿರುವಂಥ ಚಿಂತನ ಏನು ವಿಶೇಷವಾಗಿರುವಂಥ ಧರ್ಮ ಚಿಂತನ ಗೋಷ್ಠಿ ಇದೆ. ನಾಳೆ ಸಾಂಸ್ಕೃತಿಕವಾಗಿರುವಂಥ ಕಾರ್ಯಕ್ರಮಗಳು ಕೂಡ ನಾಳೆ ಇದ್ದಾವೆ. ಅದಕ್ಕೋಸ್ಕರವಾಗಿ ಬಂಧುಗಳೇ, ಇವತ್ತು ಒಬ್ಬ ಭಕ್ತ ಭಗವಂತನನ್ನು ಕುರಿತು ಸರೋವರದ ದಡದಲ್ಲಿ ಧ್ಯಾನಕ್ಕೆ ಕುತ್ಕೊಂಡ. ಶ್ರದ್ಧೆ, ನಿಷ್ಠೆ, ಸಮರ್ಪಣಾ ಭಾವದಿಂದ ಕುತ್ಕೊಂಡಿರುವಂಥ ಆ ಧ್ಯಾನಕ್ಕೆ ಭಗವಂತ ಪ್ರತ್ಯಕ್ಷ ಆದ. ಯಾವುದಕ್ಕೋಸ್ಕರ ನೀನು ಧ್ಯಾನವನ್ನು ಮಾಡ್ತಾ ಇದೀಯಾ, ನಿನ್ನ ಎಲ್ಲ ಇಷ್ಟಾರ್ಥಗಳು ನೆರವೇರಲಿ ಅಂತ ಭಗವಂತ ಹೇಳ್ದ. ಭಗವಂತನೇ, ನಾನು ಕೇಳುವಂಥ ವಿಶೇಷವಾಗಿರುವಂಥ ಪ್ರಾರ್ಥನೆ ಎಲ್ಲರೂ ಕೇಳುವಂಥ ಪ್ರಾರ್ಥನೆ ನಂದಲ್ಲ, ನಂದು ಸ್ವಲ್ಪ ವಿಶಿಷ್ಟವಾಗಿದೆ. ಅವಾಗ ಭಗವಂತ ಭಕ್ತನಿಗೆ ಕೇಳ್ದ. ಏನು ಕೇಳ್ದ ಅಂದ್ರೆ, ಯಾವುದಕ್ಕೋಸ್ಕರ ನೀನು ಧ್ಯಾನ ಮಾಡ್ತಾ ಇದೀಯಾ, ತಪಸ್ಸನ್ನು ಮಾಡ್ತಾ ಇದೀಯಾ ಅಂತ. ಅವಾಗ ಭಕ್ತ ಭಗವಂತನಿಗೆ ಕೇಳ್ಕೊಂಡ, ಭಗವಂತನೇ ನನಗೆ ಆನೆ ಬೇಕು ಅಂತ. ಅವಾಗ ಆನೆ ಬೇಕು ಅಂದಾಕ್ಷಣ ಭಗವಂತ ನಗಲಿಕ್ಕೆ ಪ್ರಾರಂಭ ಮಾಡ್ದ. ಏನೋ ಭಕ್ತ, ನಾನು ಆನೆಯನ್ನು ಕೊಟ್ರೆ ಸಾಕುವಂತ ಸಾಮರ್ಥ್ಯ ಇದೆಯೇನೋ ಅಂತ ಕೇಳ್ದ. ಅವಾಗ ಭಕ್ತ ಭಗವಂತನಿಗೆ ಹೇಳ್ದ, ಭಗವಂತನೇ, ನಾನು ಕೇಳುವಂತ ಆನೆ ವರ್ಣದಲ್ಲಿ ಕಪ್ಪು, ಗಾತ್ರದಲ್ಲಿ ದೊಡ್ಡದಿರುವಂತ ಆನೆಯನ್ನು ನಾನು ಕೇಳಿಲ್ಲ, ಮತ್ತು ಯಾವ ಆನೆ ಬೇಕು? ನನಗೆ ಬೇಕಾಗಿರುವಂಥ ಆನೆ ಅಂದ್ರೆ ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ. ದೈಹಿಕವಾಗಿರುವಂಥ ಆರೋಗ್ಯವನ್ನು ಕೊಡು, ಮಾನಸಿಕವಾಗಿರುವಂಥ ನೆಮ್ಮದಿಯನ್ನು ಕೊಡು ಅಂತ ಕೇಳ್ಕೊಂಡ ಭಗವಂತನಿಗೆ ಭಕ್ತ. ಅದಕ್ಕೋಸ್ಕರವಾಗಿ ಇವತ್ತು ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನಾಲ್ಕು ಜನ ಜಗದ್ಗುರುಗಳ ಪಲ್ಲಕ್ಕಿ ಉತ್ಸವ ಮಾಡೋದ್ರ ಮೂಲಕವಾಗಿ ಈ ಊರಿನ ಜನಕ್ಕೆ ದೈಹಿಕವಾಗಿರುವಂಥ ಆರೋಗ್ಯ, ಮಾನಸಿಕವಾಗಿರುವಂಥ ನೆಮ್ಮದಿಯನ್ನು ಕೊಡುವಂಥ ಕೇಳ್ಕೊಳ್ಳಿಕ್ಕೆ ಇಂಥ ಅದ್ಭುತವಾಗಿರುವಂಥ ಧಾರ್ಮಿಕವಾಗಿರುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಷ್ಟೇ ನಿಮ್ಗೆ ಹೇಳುವಂಥದ್ದು. ಭಕ್ತರು ಪ್ರಭುಕುಮಾರ ಶಿವಾಚಾರ್ಯರಿಗೆ ಎರಡು ಹೆಜ್ಜೆ ಸಪೋರ್ಟ್ ಮಾಡಿದರೆ ಅವ್ರು ಹತ್ತು ಹೆಜ್ಜೆ ಮುಂದೆ ಹೋಗ್ತಾರೆ. ಅವರು ಮಾಡುವಂಥ ಪ್ರತಿ ಒಂದು ಕಾರ್ಯನೂ ಕೂಡ ಕೋಲಾರದ ಸರ್ವತೋಮುಖ ಅಭಿವೃದ್ಧಿಗೆ. ಈ ಕೋಲಾರದಲ್ಲಿ ಸತ್ಯ, ನ್ಯಾಯ, ಧರ್ಮ ಇವೆಲ್ಲವೂ ಉಳಿಬೇಕು, ಜನ ಸತ್ಪಥದಲ್ಲಿ ಸಾಗಬೇಕು ಅನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ನಿಸ್ವಾರ್ಥದಿಂದ ನಿಮ್ಮೂರಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ರೀತಿಯಾಗಿರುವಂಥ ಏನು ಸಹಕಾರವನ್ನು ಕೊಡ್ರಿ ಅಂತ ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ಈ ಕೋಲಾರ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಲಿ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸುತ್ತಾ, ಪ್ರಭುಕುಮಾರ ಶಿವಾಚಾರ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಬಗ್ಗೆ ನಮ್ಮ ಪೂಜ್ಯ ಯರ್ನಾಳದ ಶಿವಪ್ರಸಾದ ದೇವರು ಅದ್ಭುತವಾಗಿ ಹೇಳಿದರು. ಈ ಕೊರ್ತಿ ಕೋಲಾರ, ಈ ಕೋಲಾರ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ನಮ್ಮ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಬರೀ ಮಠದ ಉದ್ಘಾಟನೆ ಜೊತೆಗೆ ಸಿದ್ಧಬಸವ ಗುರು ಸಿದ್ಧಬಸವ ಶಿವಾಚಾರ್ಯರ ಜನ್ಮ ಶತಮಾನೋತ್ಸವ ಹಾಗೂ ಪರಮಪೂಜ್ಯ ಮುರುಗೇಂದ್ರ ಸ್ವಾಮಿಗಳ ಷಷ್ಠಬ್ದಿ ಮಹೋತ್ಸವದ ಜೊತೆಗೆ ಕೋಲಾರದ ರಜತ ಮಹೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು, ಈ ಕೋಲಾರದ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರು ಬರೀ ಧಾರ್ಮಿಕವಾಗಿ ಅಷ್ಟೇ ಯೋಚನೆ ಮಾಡಿ ಅವ್ರದ್ದು ಅಷ್ಟೇ ಆ ಆ ಮಿತಿಯಲ್ಲಿ ಅಷ್ಟೇ ಮಾಡ್ಬೋದಾಗಿತ್ತು. ಕೋಲಾರದ ರಜತ ಮಹೋತ್ಸವ ರಜತ ಮಹೋತ್ಸವವನ್ನು ಆಚರಿಸುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಇಟ್ಕೊಂಡಿರುವಂಥದ್ದು ನಿಮ್ಮ ಊರಿನ ಅಭಿಮಾನ, ನಿಮ್ಮೂರಿನ ಮೇಲಿರುವಂಥ ಅಭಿಮಾನ ಮತ್ತು ಪ್ರೀತಿ ಇದು ಎದ್ದು ತೋರಿಸ್ತದೆ. ಕರ್ನಾಟಕದ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಂದು ಇವತ್ತು ಮಧ್ಯಾಹ್ನ ದೊಡ್ಡ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮ ಆದ್ಮೇಲೂ ಕೂಡ ಇವತ್ತು ಸಂಜೆ ಮುಗಿದು ಬಿಡ್ತು ಅಂತ ನೀವು ತಿಳ್ಕೊಬೋದಾಗಿತ್ತು. ಆದರೆ ಇಷ್ಟೆಲ್ಲ ಜನಸ್ತೋಮ ನಿನ್ ಏನು ಸೇರಿರೋ ನೋಡಿದರೆ ಮಠದ ಮೇಲೆ ಇಟ್ಟಿರುವಂಥ ಶ್ರದ್ಧೆ, ಭಕ್ತಿ, ಸಮರ್ಪಣ ಸಮರ್ಪಣಾ ಮನೋಭಾವವನ್ನು ತೋರಿಸ್ತಾ ಇದೆ. ನಿಜವಾಗ್ಲೂ ಇದು ಒಂದು ಐತಿಹಾಸಿಕವಾಗಿರುವಂಥ ಸಮಾರಂಭ. ಇಂಥ ಸಮಾರಂಭವನ್ನು ಮಾಡಲಿಕ್ಕೆ ತುಂಬ ಎದೆಗಾರಿಕೆ ಬೇಕು. ಒಂದು ಸಣ್ಣ ಪತ್ರಿಕೆ ಮಾಡಿಸೋದು ಎಷ್ಟು ಕಷ್ಟ ಇರ್ತದೆ. ಈ ಪತ್ರಿಕೆಯಲ್ಲಿ ಎಷ್ಟೇ ಎಂತೆಂಥ ದೊಡ್ಡ ದೊಡ್ಡ ಜಗದ್ಗುರುಗಳು, ಒಬ್ಬ ಜಗದ್ಗುರುಗಳನ್ನ ಕರೆಸಿ ಉತ್ಸವ ಮಾಡೋದು ಭಾಳ ಕಷ್ಟ. ಅದರಲ್ಲಿ ನಾಲ್ಕು ಜನಗಳನ್ನು, ನಾಲ್ಕು ಜನ ಜಗದ್ಗುರುಗಳನ್ನು ಕರೆಸಿ ಇವತ್ತು ನಿಮ್ಮೂರಿನಲ್ಲಿ ವಿಶೇಷವಾಗಿರುವಂಥ ಉತ್ಸವವನ್ನು ಮಾಡೋದ್ರ ಮೂಲಕವಾಗಿ ಈ ಕೋಲಾರದ ಮಣ್ಣನ್ನು ಮತ್ತೆ ಪವಿತ್ರಗೊಳಿಸುವಂಥ ಕಾರ್ಯವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ.
ಅಂಥ ಅವಿಸ್ಮರಣೀಯ ಕ್ಷಣಗಳಿಗೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೀರಾ.